ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ರೆಸಿಪಿ jhinga fry. ಇದು ಡ್ರೈ jinga, ಚೆನ್ನಾಗಿ ಟೇಸ್ಟಿಯಾಗಿದೆ. ಸುಮ್ಮನೆ ಹಾಗೆ fry ಮಾಡಿದ್ದು ಟೇಸ್ಟಿಯಾಗಿರ್ತದೆ. ಅನ್ನ, ಬೇಳೆ ಸಾರು ಈ ರೀತಿಯಲ್ಲಿ ನಂಜ್ಕೊಳ್ಳಿಕ್ಕೆ ಚೆನ್ನಾಗಿರ್ತದೆ. ಇದರಲ್ಲಿ ಹೈ ಪ್ರೋಟೀನ್ ಇರ್ತದೆ. ನಮಗೆ ಸ್ನಾಯುಗಳಿಗೆ ಮತ್ತು ಬೇಕಾದಂಥ ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುವಂಥದ್ದು. ಇದು ಆಹಾರಕ್ಕೆ ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದು. ಇದರಲ್ಲಿ ನಾನು ಒಂದು jinga ತೊಗೊಂಡಿನಿ, ಒಂದು ಬೌಲಷ್ಟು. ಚೆನ್ನಾಗಿ ಒಂದು 2-3 ಸರಿ ತೊಳ್ಕೊಂಡು ಇದನ್ನು ನೆನೆ ಹಾಕ್ಕೊಂಡಿದ್ದೀನಿ. ಒಂದು ತಾಸಷ್ಟು ನಾನು ಈ ರೀತಿಯಾಗಿ ಚೆನ್ನಾಗಿ jinga ಮುಳುಗೋ ಥರ ಹಾಕಿ ಇಟ್ಕೊಂಡ್ಬಿಟ್ರೆ ಸಾಕಾಗ್ತದೆ. ಈಗ ನಾನು ಒಂದು ತವಾದಲ್ಲಿ ಆಯಿಲ್ ಹಾಕ್ಕೊಂಡೀನಿ, 1 ಟೇಬಲ್ ಸ್ಪೂನಷ್ಟು. ನಾವೇನು ನೆನೆ ಹಾಕ್ಕೊಂಡಿದ್ವಲ್ಲ ಅದೆಲ್ಲ ನೀರು ತೆಗೆದು ಸೋಸ್ಕೊಂಡು ಈ ರೀತಿಯಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ fry ಮಾಡ್ಕೊಳ್ಳುವ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇದರೆಲ್ಲ ಫ್ಯಾಟೆಲ್ಲ ಜಾಸ್ತಿ ಆಗೋದಿಲ್ಲ. ಮತ್ತು ಇದರಲ್ಲಿ ಒಮೆಗಾ-3 ಜಾಸ್ತಿ ಆಗಿರ್ತದೆ. ಇದನ್ನೆಲ್ಲ ಒಂದು 10 ನಿಮಿಷ ಚೆನ್ನಾಗಿ ಈ ರೀತಿಯಾಗಿ fry ಮಾಡ್ಕೊಂಬಿಡಿ. ಹೇಗೆ ಅಂದರೆ ಈ ರೀತಿ ಆಗಬೇಕು ನೋಡಿ, ಈ ರೀತಿಯಾಗಿ ಆಗೋ ತನಕ ಚೆನ್ನಾಗಿ fry ಮಾಡ್ಕೊಳ್ಳಿ. ಇದರಲ್ಲಿ ಎಲ್ಲ ವಿಟಮಿನ್ B12 ಇರ್ತದೆ. ಮತ್ತು ಇದನ್ನು ಈ ರೀತಿಯಾಗಿ ಚೆನ್ನಾಗಿ fry ಮಾಡಿಕೊಂಡು ಮೇಲ್ಗಡೆ ಎಲ್ಲ ನಾವು ಸೋಸ್ಕೊಂಡ್ಬಿಡ್ಬೇಕಂದ್ರೆ ಬಾಲ ಮತ್ತು ತಲೆ ಏನಿರ್ತದಲ್ಲ ಅದೆಲ್ಲ ಚೆನ್ನಾಗಿ ತಕ್ಕೊಂಡು ಒಂದು ಸೈಡೆ ತೆಗೆದಿಟ್ಕೊಂಬಿಡಿ. ಈಗ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದು 2 ಆನಿಯನ್ ಹಾಕ್ಕೊಂಡಿದ್ದೀನಿ, ಹಾಗೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ fry ಮಾಡ್ಕೊಂಬಿಡುವ. ಇನ್ನು ನಾವೇನೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿದ್ವಲ್ಲ ಜಿಂಗಾನ, ಅದನ್ನು ಇದರಲ್ಲಿ ಹಾಕ್ಕೊಂಬಿಡುವ. ಹಾಕ್ಕೊಂಡು ಇದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಮತ್ತೆ fry ಮಾಡ್ತಾ ಹೋಗಿ ಚೆನ್ನಾಗಿ ಈ ರೀತಿಯಾಗಿ fry ಮಾಡ್ಕೊಳ್ಳಿ. ಇದರಲ್ಲಿ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು. 1 ಟೇಬಲ್ ಸ್ಪೂನಷ್ಟು ನಾನು ಕೆಂಪು ಖಾರ ಹಾಕ್ಕೊಂಡಿದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗ್ಬಿಡಿ. ಇದರಲ್ಲಿ ಎಲ್ಲ ಐರನ್ ಕಂಟೆಂಟ್ ಇರ್ತದೆ, ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ ಇದು ತಿನ್ನೋದ್ರಿಂದ. ಇದನ್ನು ಚೆನ್ನಾಗಿ ತಳ ಹೊತ್ತಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ fry ಮಾಡ್ಕೊಳ್ಳಿ. ಇದರಲ್ಲಿ ಎಲ್ಲ ಅಯೋಡಿನ್ ಇರ್ತದೆ ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಸಹ ಇರ್ತದೆ. ಇದು ಸಹ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದೇ ರೀತಿಯಾದ ಹೆಚ್ಚಿನ ಆರೋಗ್ಯಕರವಾದ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.